ಸುಮಲತಾ ಅಂಬರೀಶ್ ಅವರನ್ನ ಪ್ರೀತಿಯಿಂದ ಅಮ್ಮ ಎಂದು ಕರೆಯುತ್ತಿದ್ದ ದರ್ಶನ್ ತೂಗುದೀಪ್ ಹೀಗೆ ಯಾಕೆ ಮಾಡಿಬಿಟ್ರು? ಈ ಪ್ರಶ್ನೆ ಈಗ ಹುಟ್ಟಿದೆ. ದರ್ಶನ್ ನನ್ನ ಮಗ ಎಂದೇ ಹೇಳುತ್ತಿದ್ದ ಸುಮಲತಾ ಅವರು ಕಷ್ಟ ಕಾಲದಲ್ಲಿಯೂ ದಾಸನ ಪರ ನಿಂತವರು. ಆದರೆ ಈಗ ದರ್ಶನ್ ತೂಗುದೀಪ್ ಅವರ ಈ ಒಂದು ನಡೆ ಚರ್ಚೆಗೆ ಕಾರಣವಾಗಿದೆ. 2018ರ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅಂಬರೀಶ್ ಪರ ಭರ್ಜರಿ ಕ್ಯಾಂಪೇನ್ ಮಾಡಿ ಗೆಲ್ಲಿಸಿಕೊಂಡು ಬಂದಿದ್ದ ದರ್ಶನ್ ತೂಗುದೀಪ್ ಅವರು ಈಗ Instagram ನಲ್ಲಿ ಅನ್ಫಾಲೋ ಮಾಡಿಬಿಟ್ಟಿದ್ದಾರೆ. ಇದು ಕುತೂಹಲಕ್ಕೂ ಕಾರಣವಾಗಿದೆ. ನಟ ದರ್ಶನ್ ತಮ್ಮ Instagram ವಿಚಾರವಾಗಿ ಸಖತ್ ಸುದ್ದಿಯಾಗಿದ್ದಾರೆ. ಏಕಾಏಕಿ ಅನ್ಫಾಲೋ ಮಾಡಿಬಿಟ್ಟಿದ್ದಾರೆ. ದರ್ಶನ್ 6 ಜನರನ್ನ ಫಾಲೋ ಮಾಡ್ತಾ ಇದ್ರು. ಅದರಲ್ಲಿ ಪ್ರಮುಖವಾಗಿ ಸುಮಲತಾ ಅಂಬರೀಶ್, ಸಹೋದರ ಸಮಾನರಾದ ಅಭಿಷೇಕ್ ಅಂಬರೀಶ್, ಅಭಿಷೇಕ್ ಪತ್ನಿ ಅವಿವಾ, ಅಧಿಕೃತ ಫ್ಯಾನ್ಸ್ ಪೇಜ್ ಡಿ ಕಂಪನಿ ಮತ್ತು ಸಹೋದರ ದಿನಕರ್ ಮತ್ತು ಪುತ್ರ Vineesh ಅವರನ್ನು ಫಾಲೋ ಮಾಡ್ತಿದ್ರು. ಈಗ ಯಾರನ್ನು ದರ್ಶನ್ ಫಾಲೋ ಮಾಡ್ತಿಲ್ಲ. ಫೇಸ್ಬುಕ್, ಟ್ವಿಟರ್ನಲ್ಲಿ ಆಕ್ಟಿವ್ ಆಗಿ ಇರುತ್ತಿದ್ದ ನಟ ದರ್ಶನ್ ತೂಗುದೀಪ್ ಇತ್ತೀಚೆಗೆ Instagram ನಲ್ಲಿ ಆಕ್ಟಿವ್ ಆಗಿದ್ದಾರೆ. ಫ್ಯಾನ್ಸ್ ಕುರಿತಾಗಿ ಪೋಸ್ಟ್ ಕೂಡ ಹಾಕ್ತಾರೆ. ವಿಜಯಲಕ್ಷ್ಮಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಅದರಲ್ಲೂ Instagram ನಲ್ಲಿ ಆಗಾಗ್ಗೆ ಫೋಟೋ, ವಿಡಿಯೋ, ಸ್ಟೋರಿ ಹಂಚಿಕೊಳ್ಳುತ್ತಿರ್ತಾರೆ. ಆದರೆ ವಿಜಯಲಕ್ಷ್ಮಿ ಯಾರನ್ನೂ ಫಾಲೋ ಮಾಡ್ತಿಲ್ಲ, ಮೊದಲಿಂದಲೂ ಫಾಲೋ ಮಾಡುತ್ತಿಲ್ಲ. ಇನ್ನು ದರ್ಶನ್ ನಟ ದರ್ಶನ್ ಅವರನ್ನು ದೊಡ್ಡ ಮಗ ಎಂದೇ ಕರೆಯುವ ಮಾಜಿ ಸಂಸದೆ ಹಾಗೂ ನಟಿ ಸುಮಲತಾ ಅಂಬರೀಶ್ ಅವರು ದರ್ಶನ್ ಕೇಸ್ ವಿಚಾರವಾಗಿ ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಈ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಟ್ರೋಲ್ಗಳು ಕೂಡ ಹರಿದಾಡ್ತಿತ್ತು. ಆದರೆ ಸುಮಲತಾ ಅವರು ದರ್ಶನ್ ಜೈಲು ಹೋದ ಬಳಿಕ ಸುಮ್ಮನಾದರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪರಾಧಿಗಳು ಯಾರು ಎಂದು ಕೋರ್ಟ್ ನಿರ್ಧಾರ ಮಾಡಬೇಕೇ ಹೊರತು ನಾವು ನೀವು ಕುಳಿತು ಚರ್ಚೆ ಮಾಡಿದ್ರೆ ಆಗುವುದಿಲ್ಲ, ಸತ್ಯಾಂಶ ಹೊರಗೆ ಬರುವುದಿಲ್ಲ ಎಂದಿದ್ದರು.